Hello ಸ್ನೇಹಿತರೆ, good morning, welcome back to our channel. ನಾನು ನಿಮ್ಮ ಪ್ರೀತಿಯ ಪವಿತ್ರ. ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ರಲ್ವಾ? ನಾನು ಕೂಡ ಸೂಪರ್ ಆಗಿದ್ದೀನಿ. I hope ನೀವು ಕೂಡ ಚೆನ್ನಾಗಿದ್ದೀರಾ ಅಂದ್ಕೊಳ್ತಾ ಇವತ್ತಿನ ಒಂದು ವ್ಲಾಗನ್ನು ಸ್ಟಾರ್ಟ್ ಮಾಡಿದ್ದೀನಿ. ಸೊ ಇದು ಬುಧವಾರದ ವ್ಲಾಗು. ಸೊ ಬುಧವಾರ ನನಗೆ ಹೇಗಿರುತ್ತೆ ಅಂದರೆ, ಎಷ್ಟೇ ಬೇಗ ಬೇಗ ಕೆಲಸ ಮಾಡ್ಕೊಳ್ತೀನಿ ಅಂತಂದ್ರೂ ಕೂಡ ನನ್ನ ಮಕ್ಕಳಿಂದ ಸ್ವಲ್ಪ ಲೇಟ್ ಅನ್ನೋ ಥರನೇ ಆಗುತ್ತೆ. ಯಾಕೆ ಅಂತ ಕೇಳ್ತಿದ್ದೀರಾ? ಸೊ ಯಾಕೆ ಅಂತಂದರೆ ಎವ್ರಿ ಡೇ ಯೂನಿಫಾರ್ಮ್ ಇರುತ್ತೆ. ಸೊ ರಗ್ಳೆನೇ ಇರಲ್ಲ. ಸುಮ್ಮನೆ ಸ್ನಾನ ಮಾಡಿದ ತಕ್ಷಣ ಸೊ ಯೂನಿಫಾರ್ಮ್ಸು ಹಾಕ್ಕೊಳ್ತಾರೆ, ಇಲ್ಲ ಹಾಕಬೇಕು ಏನೋ ಒಂದು ಇರುತ್ತೆ. ಸೊ ಯೂನಿಫಾರ್ಮ್ಸ್ದು ರಗಳೆ ಇರಲ್ಲ. ಸೊ ಬುಧವಾರ ಬಂದರೆ ಹೇಗಿರುತ್ತೆ ಅಂತಂದರೆ, ನಾನೊಂದು ಜೊತೆ ಡ್ರೆಸ್ ತೆಗ್ದಿರ್ತೀನಿ. ಸೊ ಇವತ್ತು ಇದನ್ನು ಹಾಕ್ಕೊಂಡೋಗಿ ಅಂತ ಹೇಳ್ಬಿಟ್ಟು, ಸೊ ಅದು ಸೆಟ್ಟಾಗಲ್ಲ ಅವ್ರಿಗೆ, ಇದು ಬೇಡ ನನಗೆ ಅದು ಬೇಕು ಅಂತ ಹೇಳ್ಬಿಟ್ಟು ಇನ್ನೊಂದು ತೆಕ್ಕೊಂಡಿರ್ತಾರೆ. ಸೊ ಅದು ಕೂಡ ಸೆಟ್ಟಾಗಲ್ಲ. ಕೊನೆಗೆ ಬೀರ್ ಹತ್ರ ಹೋಗ್ತಾರೆ. ಸೊ ಬೀರಲ್ಲೂ ಕೂಡ ಕೆಲವೊಂದಿಷ್ಟು ಅವ್ರದ್ದು ಡ್ರೆಸ್ಸಸ್ಗಳನ್ನ ಇಟ್ಟಿರ್ತೀನಿ. ಸೊ ಅಲ್ಲಿ ಹೋಗ್ತಾರೆ, ನನಗೆ ಈ ಡ್ರೆಸ್ ಬೇಕು ಅಂತ. ಅಲ್ಲೂ ಒಂಚೂರು ಕೆದ್ರಿ ಎಲ್ಲ ಹೊರಗೆ ಬರ್ತಾರೆ. ಕೊನೆಗೆ ನಾನು ಸೆಲೆಕ್ಟ್ ಮಾಡಿರೋ ಡ್ರೆಸ್ಸನ್ನು ಬಿಟ್ಟು ಬೇರೆ ಒಂದು ಡ್ರೆಸ್ನ ಸೆಲೆಕ್ಟ್ ಮಾಡ್ಕೊಳ್ತಾರೆ. ಸೊ ಇವತ್ತು ಕೂಡ ಹಾಗೆ ನಾನೊಂದು ಡ್ರೆಸ್ ತೆಗ್ದಿದ್ದೆ. ಅಂದರೆ ಅವನಿಗೆ ಬ್ಲೂ ಶರ್ಟು, ಬ್ಲೂ ಶರ್ಟ್ಗೆ ಇದೇ ಥರದ್ದು ಇನ್ನೊಂದು ಪ್ಯಾಂಟ್ ಇತ್ತು, ಅದು ಮ್ಯಾಚ್ ಆಗುತ್ತೆ ಅಂತ ಹೇಳ್ಬಿಟ್ಟು ತೆಗ್ದೆ. ಸ್ವಲ್ಪ ಕಲರ್ ವೇರಿಯೇಷನ್ ಆಗುತ್ತೆ ಅಷ್ಟೇ. ಬಟ್ ಇವನು ಬಂದುಬಿಟ್ಟು ಇಲ್ಲ ನನಗೆ ಇದೇ ಪ್ಯಾಂಟ್ ಬೇಕು ಅಂತ ಹೇಳ್ಬಿಟ್ಟು ನನ್ನ ಮಗ ಇವತ್ತು ರಗಳೆ ಮಾಡಿಬಿಟ್ಟು ಪ್ಯಾಂಟ್ದು ಬಟನ್ ಹೋಗಿತ್ತು. ಸೊ ಬಟನ್ ಹಾಕ್ಕೊಡ್ತಾ ಇದ್ದೆ ನೋಡಿ. ಬಟನ್ ಹೋದರೆ ಹಾಕ್ಕೊಟ್ಟಾದ್ರೂ ಅವ್ರನ್ನ ಸ್ಕೂಲಿಗೆ ಕಳಿಸ್ಲೇಬೇಕು. ಸೊ ಅವ್ರಿಗೆ ಸ್ಕೂಲಿಗೆಲ್ಲ ರೆಡಿ ಮಾಡಿದೆ. ಇನ್ನೂ ನನಗೆ 10 ನಿಮಿಷ ಟೈಮ್ ಇತ್ತು ನನ್ನ ಮಗನ ಕಳಿಸೋದಕ್ಕೆ. ಅಷ್ಟರಲ್ಲೇನೆಲ್ಲ ಒರೆಸ್ಕೊಂಡು ಬಿಡೋಣ ಅಂತ ಹೇಳ್ಬಿಟ್ಟು ಒರೆಸ್ಕೊಳ್ತಾ ಇದ್ದೀನಿ. ಹಾಗೆ ಇದ್ರ ಜೊತೆ ನಿಮಗೆ ಒಂದು ಟಿಪ್ಸ್ ಕೂಡ ಕೊಡ್ತೀನಿ ಸ್ನೇಹಿತರೆ. ಅಂದರೆ ಇವಾಗ ಮಾವಿನ ಹಣ್ಣಿನ ಸೀಸನು, ಹಲಸಿನ ಹಣ್ಣಿನ ಸೀಸನಲ್ಲೆಲ್ಲ ಸಿಕ್ಕಾಪಟ್ಟೆ ನೊಣಗಳ ಕಾಟ ಇರುತ್ತಲ್ವ, ಸೊ ಅದಕ್ಕೆ ನಾನು ನಿಮಗೆ ಒಂದು ಟಿಪ್ಸ್ನ ಶೇರ್ ಮಾಡ್ಕೊಳ್ತಾ ಇದ್ದೀನಿ. ನಾನಿಲ್ಲಿ ಹ್ಯಾಂಡ್ ವಾಶ್ನ ಯೂಸ್ ಮಾಡಿದೆ. ಸೊ ನೀವು ಶಾಂಪು ಕೂಡ ಯೂಸ್ ಮಾಡ್ಬೋದು. ನಾನು ಬೈ ಒನ್ ಗೆಟ್ ಒನ್ ಇತ್ತು ಅಂತ ಅಂದ್ಬಿಟ್ಟು 2 ಹ್ಯಾಂಡ್ ವಾಶ್ನ ತೊಗೊಂಡು ಬಂದಿದ್ದೆ. ಅದರಲ್ಲಿ ಒಂದು ಹ್ಯಾಂಡ್ ವಾಶನ್ನು ನಾನು ಕಿಚನಲ್ಲಿ ಇಟ್ಕೊಂಡಿದ್ದೀನಿ. ನಿಜ ಟೈಲ್ಸ್ ಎಷ್ಟು ಕ್ಲೀನ್ ಆಗ್ತಿದೆ ಅಂದರೆ ನಾನು ಶಾಂಪು ಯೂಸ್ ಮಾಡೋದನ್ನೇ ಬಿಟ್ಟಿದ್ದೀನಿ, ಸಖತ್ತು ಕ್ಲೀನ್ ಆಗ್ತಾಯಿದೆ. ನೆಲ ಒರೆಸೋದಕ್ಕೂ ಕೂಡ ನಾನು ಯೂಸ್ ಮಾಡ್ತಾ ಇದ್ದೀನಿ. ಒಂದು ಹ್ಯಾಂಡ್ ವಾಶು, ಒಂದು ಚಿಟಿಕೆ ಉಪ್ಪು ಹಾಕ್ಕೊಂಡಿದ್ದೀನಿ. ಅದರ ಜೊತೆ ಸ್ವಲ್ಪ ಕಂಫರ್ಟ್ ಕೂಡ ಹಾಕ್ಕೊಳ್ತಾ ಇದ್ದೀನಿ. ಕಂಫರ್ಟ್ ಹಾಕೋದ್ರಿಂದ ಒಂದು ಫ್ರೆಶ್ನೆಸ್ ಇರುತ್ತೆ ಮನೆ ಎಲ್ಲ. ಆಮೇಲೆ ನೊಣಗಳಿಗೆ ಹಲಸಿನ ಹಣ್ಣಿನ ಸ್ಮೆಲ್ ಆಗಿರ್ಬೋದು, ಆಮೇಲೆ ಮಾವಿನ ಹಣ್ಣಿನ ಸ್ಮೆಲ್ ಆಗಿರ್ಬೋದು, ಅದು ಯಾವುದೂ ಬರೋದಿಲ್ಲ. ಸೊ ಆವಾಗ ಏನಾಗುತ್ತೆ ಅಂದರೆ ಯಾವುದು ಕೂಡ ಒಂದು ನೊಣ ಮೇಲೆ ನೊರ್ಜು ಆ ಥರದ ಸಮಸ್ಯೆನೇ ಇರೋದಿಲ್ಲ. ಈ ಟಿಪ್ಸ್ನ ಫಾಲೋ ಮಾಡಿ ನೋಡಿ, ತುಂಬಾ ಯೂಸ್ಫುಲ್ ಆಗಿರುತ್ತೆ. ಸೊ ಈ ಉಪ್ಪು ಮತ್ತು ಶಾಂಪು ಅಥವಾ ನಿಮ್ಮದು ಹ್ಯಾಂಡ್ ವಾಶ್ ಯಾವುದಾದ್ರೂ ಯೂಸ್ ಮಾಡಿ. ಶಾಂಪೂನು ಕೂಡ ಒಂದೇ ಇದಿರುತ್ತೆ, ಬಟ್ ಹ್ಯಾಂಡ್ ವಾಶ್ ನನಗೆ ನಿಜವಾಗ್ಲೂ ವರ್ಕ್ ಆಗ್ತು ಅಂತ ಹೇಳ್ಬಿಟ್ಟು ನಾನು ನಿಮ್ಮ ಜೊತೆ ಶೇರ್ ಮಾಡಿಕೊಂಡೆ. ಇವಾಗ ನಾನು ನೆಲ ಎಲ್ಲ ಒರೆಸ್ಕೊಂಡು ಮಕ್ಕಳನ್ನೆಲ್ಲ ಸ್ಕೂಲಿಗೆ ಬಿಟ್ಬಿಟ್ಟು ಬಂದುಬಿಡ್ತೀನಿ ಸ್ನೇಹಿತರೆ. ಸೊ ಇವಾಗ ಮಕ್ಕಳನ್ನೆಲ್ಲ ಸ್ಕೂಲಿಗೆ ಬಿಟ್ಬಿಟ್ಟು ಬಂದು ನಾನು ಕೂಡ ಸ್ನಾನ ಮಾಡಬೇಕಿತ್ತು. ಸ್ನಾನ ಮಾಡೋದಕ್ಕೂ ಮುಂಚೆ ಟಾಯ್ಲೆಟ್ ಎಲ್ಲ ಒಂದು ಸಾರಿ ಕ್ಲೀನ್ ಮಾಡಿಕೊಂಡೆ. ಟಾಯ್ಲೆಟು ಬಾತ್ರೂಮು ಎಲ್ಲ ನಾನು 2 ದಿನಕ್ಕೆ ಒಂದು ಸಾರಿ ಕ್ಲೀನ್ ಮಾಡ್ಕೊಳ್ತಾ ಇದ್ದೀನಿ. ಇನ್ನು ಸುತ್ತ ಟೈಲ್ಸ್ ಏನಿರುತ್ತೆ ಅಂದರೆ ಗೋಡೆ ಏನಿರುತ್ತೆ ಅದನ್ನು ನಾನು 15 ಡೇಸ್ ಅಥವಾ 20 ಡೇಸ್, ಆಲ್ಮೋಸ್ಟ್ ಅಲ್ಲಿ ನಾನು 20 ಡೇಸಿಗೆ ಒಂದು ಸಾರಿ ನಾನು ಕ್ಲೀನ್ ಮಾಡ್ತೀನಿ. ಹಾಗೆ ಇದನ್ನೆಲ್ಲ ನಾನು ಯಾವುದೇ ಹಾರ್ಫಿಕ್ಕು ಅದೆಲ್ಲ ಏನು ಯೂಸ್ ಮಾಡಿ ನಾನು ಕ್ಲೀನ್ ಮಾಡಲ್ಲ. ಜಸ್ಟ್ ನಾನು ಡಿಟರ್ಜೆಂಟ್ ಪೌಡ್ರ್ ಇರುತ್ತೆ, ಅಂದರೆ ಸೋಪಿನ ಪೌಡ್ರ್ ಇರುತ್ತೆ ನೋಡಿ, ಸೊ ಅದರಿಂದ ಮಾತ್ರ ನಾನು ಕ್ಲೀನ್ ಮಾಡ್ಕೊಳ್ಳೋದು. ಯಾಕೆ ಅಂದರೆ ನನಗೆ ಈ ಹಾರ್ಪಿಕ್ಕೆಲ್ಲ ಯೂಸ್ ಮಾಡಿ ಕ್ಲೀನ್ ಮಾಡಿದಾಗ ಅದು ಸ್ವಲ್ಪ ನನಗೆ ಸಿಡಿತು ಅಂದರೆ ಅಲ್ಲಿ ನನಗೆ ತುಂಬಾ ಕಡಿತ ಸ್ಟಾರ್ಟ್ ಆಗುತ್ತೆ, ಅಲರ್ಜಿ ಸ್ಟಾರ್ಟ್ ಆಗುತ್ತೆ. ಸೊ ಹಾಗಾಗಿ ನಾನು ಡಿಟರ್ಜೆಂಟ್ ಪೌಡ್ರನ್ನ ಯೂಸ್ ಮಾಡಿ ನಾನು ಟಾಯ್ಲೆಟು ಅದನ್ನೆಲ್ಲ ಕ್ಲೀನ್ ಮಾಡ್ಕೊಂಡು ಬಿಡ್ತೀನಿ.
ಸ್ನೇಹಿತರೆ, ಇವಳೇನಪ್ಪ ಬಾತ್ರೂಮ್ ಎಲ್ಲ ತೋರಿಸ್ತಿದ್ದಾಳೆ, ಟಾಯ್ಲೆಟ್ ರೂಮ್ ಎಲ್ಲ ತೋರಿಸ್ತಿದ್ದಾಳೆ, ಇವಳಿಗೇನು ಬುದ್ಧಿ ಇಲ್ವಾ ಅಂತ ಅಂದ್ಕೊಳ್ಬೇಡಿ. ಸೊ ಈ ವಿಡಿಯೋನ ನಾನು ಯಾಕೆ ಶೇರ್ ಮಾಡ್ಕೊಳ್ತಾ ಇದ್ದೀನಿ ಅಂತಂದರೆ, ಮನೆ ಓನರ್, ಕೆಲವೊಂದು ಮನೆ ಓನರ್ಗಳ ಸಮಸ್ಯೆಗಳನ್ನ ನಾನು ನಿಮ್ಮ ಜೊತೆ ಇವತ್ತು ಶೇರ್ ಮಾಡ್ಕೊಳ್ಬೇಕು ಅಂತಲೇ ಹೇಳ್ಬಿಟ್ಟು ಟಾಯ್ಲೆಟನ್ನು ತೋರಿಸ್ದೆ ನಾನು. ಏನು ಸಮಸ್ಯೆ ಅಂತಂದರೆ, ರೀಸೆಂಟಾಗಿ ನೈನಕ್ಕ ಬಂದಿದ್ರು. ನೈನಕ್ಕ ಅಂತಂದರೆ ನಾವು ಟ್ರಿಪ್ ಹೋಗಿರೋ ಒಂದು ವಿಡಿಯೋನ ಶೇರ್ ಮಾಡ್ಕೊಂಡಿದ್ದೆ. ಅಂದರೆ ಧರ್ಮಸ್ಥಳ, ಕುಕ್ಕೆ ಸುಬ್ರಹ್ಮಣ್ಯ, ಉಡುಪಿ, ಮಂಗಳೂರು ಅಲ್ಲೆಲ್ಲ ಟ್ರಿಪ್ ಹೋಗಿದ್ವಿ. ಸೊ ಒಂದು ಫ್ಯಾಮಿಲಿ ಜೊತೆ ನಾವು ಕೂಡ ಹೋಗಿದ್ವಿ. ಅಲ್ಲಿ ವಿಡಿಯೋನ ಶೇರ್ ಮಾಡಿದ್ದೆ, ಬೇಕಿದ್ರೆ ಆ ವಿಡಿಯೋನ ನೋಡಿ, ಅದರಲ್ಲಿ ನೈನಕ್ಕ ಯಾರು ಅಂತ ಗೊತ್ತಾಗುತ್ತೆ. ಸೊ ನೈನಕ್ಕ ಬಂದಿದ್ರು. ಅವ್ರು ಯಾಕೆ ಬಂದಿದ್ರು ಅಂತಂದರೆ, ಇದೇ ಏರಿಯಾದಲ್ಲಿ ನಾವೇನು ಏರಿಯಾದಲ್ಲಿ ಇದ್ದೀವೋ, ಸೊ ಇದೇ ಏರಿಯಾ ನೇಯರ್ ಒಂದು 2-3 ಮನೆ ದಾಟಿದ್ರೆ ಅವ್ರದ್ದು ಮನೆ ಇದೆ. ಒಂದಲ್ಲ 4 ಮನೆಗಳಿದೆ. ಸೊ ಅದನ್ನೆಲ್ಲ ಬಾಡಿಗೆ ಕೊಟ್ಟಿದ್ದಾರೆ ಅವರು. ಅಲ್ಲಿ ಇಲ್ಲಿ ಬಾಡಿಗೆ ಕೊಟ್ಬಿಟ್ಟು ಅವ್ರು ಇರೋದು 6ನೇ ಕಲ್ಲಲ್ಲಿ, ಅಲ್ಲೂ ಕೂಡ ಒಂದು ಮನೆ ಇದೆ, ಇಲ್ಲಿ ಬಂದ್ಬಿಟ್ಟು 4 ಮನೆ ಇದೆ. ಸೊ ಇಲ್ಲೆಲ್ಲ ಬಾಡಿಗೆ ಕೊಟ್ಬಿಟ್ಟು ಅವ್ರು ಅಲ್ಲೇ ಇರೋದು. ಸೊ ರೀಸೆಂಟಾಗಿ ಒಂದು ಮನೆ ಖಾಲಿ ಆಯಿತು, ಹಾಗಾಗಿ ಅದಕ್ಕೆ ಸ್ವಲ್ಪ ಪೇಂಟ್ ಎಲ್ಲ ಹೊಡೆಸ್ಬೇಕು ಅಂತ ಹೇಳ್ಬಿಟ್ಟು ಬಂದಿದ್ರು. ಸೊ ಆವಾಗ ನೈನಕ್ಕ ಮನೆಗೂ ಕೂಡ ಬಂದಿದ್ರು. ಆವಾಗ ನೈನಕ್ಕ ತನ್ನ ಸಮಸ್ಯೆನ ಹೇಳ್ಕೋತು. ಏನು ಅಂತಂದರೆ, ಆ ಮನೆಯಲ್ಲಿ ಬಾಡಿಗೆ ಇರೋರು, ಆ ಮನೆಯಲ್ಲಿ ಅಂತಲ್ಲ, ಟೋಟಲ್ ಆಗಿ ಆ 4 ಮನೇಲೂ ಬಾಡಿಗೆ ಇರೋರು ಒಬ್ಬರೇನೋ ಪರವಾಗಿಲ್ಲ ಅಂತ ಹೇಳಿದ್ರು. ಇನ್ನು 3 ಜನ ಅಂತಕ್ಕೂ ಕಿಚನು ಮತ್ತು ಟಾಯ್ಲೆಟು ನೋಡೋ ಹಾಗಿಲ್ಲ ಅಂತ ಹೇಳ್ತಿದ್ದಾರೆ. ಸೊ ನಾನು ಕೂಡ ಒಂದು ಮನೆ ಖಾಲಿಯಾಗಿತ್ತಲ್ವ, ಸೊ ಅವ್ರಿಗೆ ನಮ್ಮ ಮನೆ ಪಕ್ಕದಲ್ಲಿ ಇರೋರಿಗೆ ಮನೆ ತೋರ್ಸೋಕ್ಕೆ ಅಂತ ಹೇಳ್ಬಿಟ್ಟು ಹೋಗಿದ್ದೆ. ಬೀಗ ಕೊಟ್ಬಿಟ್ಟು ಹೋಗಿದ್ರು, ಯಾರಾದರೂ ಬಂದರೆ ಬಾಡಿಗೆಗೆ ಕರ್ಕೊಂಡು ಹೋಗು ಅಂತ ಹೇಳ್ಬಿಟ್ಟು ಹೋಗಿದ್ದೆ ನಾನು. ಟಾಯ್ಲೆಟ್ ಅಪ್ಪ ನೋಡೋಂಗಿಲ್ಲ, ಅಲ್ಲಿ ಅದು ಹೇಗಾದರೂ ಕುತ್ಕೊಳ್ತಿದ್ರೋ ಗೊತ್ತಿಲ್ಲ. ಸೊ ಅಷ್ಟು ಕೆಟ್ಟದಾಗಿದೆ. ಇನ್ನು ಕಿಚನ್ ಎಷ್ಟು ಕ್ಲೀನಾಗಿರುತ್ತೋ, ಸೊ ನಾವು ಮಾಡ್ಕೊಂಡು ತಿನ್ನೋ ಫುಡ್ಡು ಅಷ್ಟೇ ಒಂದು ಕ್ಲೀನಾಗಿರುತ್ತೆ, ಹೆಲ್ದಿಯಾಗೂ ಕೂಡ ಇರುತ್ತೆ. ಸೊ ಕಿಚನ್ ಕೂಡ ನೋಡೋ ಹಾಗಿಲ್ಲ ಸ್ನೇಹಿತರೆ, ಅಷ್ಟೊಂದು ಕೆಟ್ಟದಾಗಿತ್ತು. ಮಿಕ್ಸಿ ಆನ್ ಮಾಡ್ತಾರಲ್ವ, ಸೊ ಅಲ್ಲಿ ಎಲ್ಲ ಸಿಡಿದಿರೋದು ಹಾಗೆ ಇತ್ತು. ಆನಂತರ ಬಾಕ್ಸ್ಗಳೆಲ್ಲ ಇಡ್ತಾರಲ್ವ, ಸೊ ಆ ಪ್ಲೇಸಲ್ಲಂತೂ ನೋಡೋ ಹಾಗಿಲ್ಲ. ಆಮೇಲೆ ಇನ್ನು ಗ್ಯಾಸ್ ಸ್ಟವ್ ಏನಿರುತ್ತೆ, ಸೊ ಅಲ್ಲೂ ಕೂಡ ಅಷ್ಟೇ ಎಣ್ಣೆ ಜಿಡ್ ಜಿಡ್ ಹಾಗೆ ಮುಟ್ಟೋ ಹಾಗಿಲ್ಲ, ಹಾಗೆ ಕೈಗೇನೆ ಮೆತ್ಕೊಳ್ಳುತ್ತೆ, ಅಷ್ಟೊಂದು ಕೆಟ್ಟದಾಗಿ ಇಟ್ಕೊಂಡಿದ್ರು ಮನೇನ. ಸೊ ಅದನ್ನು ನೈನಕ್ಕ ನನ್ನ ಹತ್ರ ಹೇಳ್ತಾ ಇತ್ತು, ನೋಡ್ರಿ ಪವಿತ್ರ ಹಿಂಗಾಗ್ಬಿಟ್ಟಿದೆ ಮನೆ ಅಂತ ಹೇಳ್ಬಿಟ್ಟು. ಸೊ ಇಲ್ಲೇ ನೇರಲ್ಲಿದ್ದರು ನಾವ್ಯಾಕೆ ಅವ್ರ ಮನೆಗೆ ಹೋಗಿಲ್ಲ ಅಂತ ನಿಮಗೆ ಒಂದು ಕ್ವಶನ್ ಮಾರ್ಕ್ ಬರ್ಬೋದು. ಸೊ ನಾವು ಈ ಮನೆಗೆ ಬಂದು 3 ವರ್ಷ ಆಯಿತು. 3 ವರ್ಷದ ಹಿಂದೆ ನಾವು ಫಸ್ಟು ಬಸವಬುದ್ಧ ಭೀಮನಗರದಲ್ಲಿದ್ವಿ. ಅಲ್ಲಿ ಬಂದುಬಿಟ್ಟು ನಾವಿರೋ ಮನೇನ ಫಸ್ಟಿಗೆ ಲೀಸಿಗೆ ಇದ್ದಿದ್ದು, ಆನಂತರ ಬಾಡಿಗೆ ಕೊಡ್ತೀವಿ ಅಂತ ಹೇಳಿದ್ರು ಅವರು. ಸೊ ನಾವು ಮಂತ್ಲಿ ಬಾಡಿಗೆ ಕಟ್ಕೊಂಡೆಲ್ಲ ಇರೋಕ್ಕಾಗಲ್ಲ. ಸಮ್ಟೈಮ್ ಮನೆಯವ್ರಿಗೆ ಮಳೆ ಸ್ಟಾರ್ಟ್ ಆಯಿತು ಅಂದರೆ 3-3 6-6 ತಿಂಗಳ ಗಂಟಲೆ ಕೆಲಸನೇ ಇರೋದಿಲ್ಲ, ಹಾಗಾಗಿ ನಮಗೆ ಸಮಸ್ಯೆ ಆಗುತ್ತೆ ಅಂತ ಹೇಳ್ಬಿಟ್ಟು ನಾವು ಯಾವಾಗಿದ್ರೂ ಲೀಸಿಯೇ ಇರ್ತೀವಿ. ಸೊ ಅವ್ರು ಬಾಡಿಗೆ ಕೊಡ್ತೀವಿ ಅಂತ ಹೇಳೋದಕ್ಕೆ ಅದರಲ್ಲೂ ನಮ್ಗೆ ಅಲ್ಲಿ ಮನೆ ಸಿಗಲಿಲ್ಲ. ನಮ್ಮ ಮನೆಯವ್ರಿಗೂ ಕೂಡ ಅಲ್ಲಿ ಮನೆ ಮಾಡೋದಕ್ಕೆ ಇಷ್ಟನೂ ಇರಲಿಲ್ಲ. ಯಾಕೆಂದರೆ ಸುತ್ತ ಬರೀ ರೈಸ್ ಮಿಲ್ಗಳೇ ಇರೋದು. ತುಂಬಾ ಸೀಸನ್ ಅಂದರೆ ಜನವರಿ ಫೆಬ್ರವರಿ ಈ ಮೂಡ್ಗಾಳಿ ಎಲ್ಲ ಬೀಸುತ್ತಲ್ವ, ಸೊ ಆ ಮೂಮೆಂಟಲ್ಲಿ ಸಿಕ್ಕಾಪಟ್ಟೆ ಕರಿಧೂಳು ಬರುತ್ತೆ. ಅದ್ರ ಜೊತೆಗೆ ಭತ್ತದ ಚಿಟ್ಟೆಗಳೆಲ್ಲ ಅಡುಗೆ ಓಪನ್ ಮಾಡಿ ಏನು ಮಾಡೋ ಹಾಗಿರಲಿಲ್ಲ. ಒಂದು ಹಾಲು ಕಾಯಿಸಿದ್ರು ಕೂಡ ನಾವು ಗ್ಯಾಸ್ ಮುಂದೆನೇ ನಿಂತ್ಕೊಂಡು ಅದ್ರದ್ದು ಲಿಡ್ ಕ್ಲೋಸ್ ಮಾಡಿಬಿಟ್ಟೆ ಕಾಯಿಸ್ಬೇಕು, ಅಷ್ಟೊಂದು ಭತ್ತದ ಚಿಟ್ಟೆಗಳೆಲ್ಲ ಬರ್ತಾಯಿತ್ತು. ಆ ಒಂದು ಕಾರಣಕ್ಕೆ ನಮ್ಮ ಮನೆಯವರು ಈ ಏರಿಯಾನೇ ಬೇಡ ಅಂತ ಹೇಳ್ಬಿಟ್ಟು ಈ ಏರಿಯಾಕ್ಕೆ ಬಂದ್ವಿ. ಸೊ ಇಲ್ಲಿ ನಾವು ಮನೆ ಹುಡುಕ್ತಿರುವಾಗ ಸೊ ಫಸ್ಟ್ ಹೋಗಿದ್ದೆ ನಾವು ಆ ಮನೆಗೆ.
ಬಟ್ ಆ 4 ಮನೆಗಳು ಎಲ್ಲರೂ ಇದ್ರು, 4 ಮನೆಯಲ್ಲೂ ಕೂಡ ಬಾಡಿಗೆಗಿದ್ರು. ಹಾಗಂತ ಹೇಳ್ಬಿಟ್ಟು ನಾವು ಈ ಮನೆಗೆ ಬಂದ್ವಿ. ನಾವು ಈ ಮನೆಗೆ ಬಂದ್ಬಿಟ್ಟು 1 ಮಂತ್ ಆದಮೇಲೆ ನೈನಕ್ಕ ಅಲ್ಲಿಗೆ ಬಂದಿದ್ರು. ಸೊ ನಾವು ಇಲ್ಲಿಗೆ ಬಂದು ಒಂದು ವಾರಕ್ಕೇ ಒಂದು ಮನೆ ಖಾಲಿ ಆಯ್ತಂತೆ, ಬಟ್ ನಮಗೆ ಗೊತ್ತಾಗಲಿಲ್ಲ ಅದು. ಸೊ ನೈನಕ್ಕ ಬಂದಿದ್ರು, ನೀವೇ ಇರ್ತೀನಿ ಅಂದಿದ್ರೆ ನಾನು ಯಾವುದಾದ್ರೂ ಖಾಲಿನಾದರೂ ಮಾಡಿಸಿ ಕೊಡ್ತಾ ಇದ್ದೆ ಅಂತ ಹೇಳ್ತಾ ಇದ್ರು. ಅವಾಗಲೇ ನೈನಕ್ಕ ಹಾಗೆ ಹೇಳಿದ್ದು. ಮೊನ್ನೆನೂ ಬಂದಾಗಲೂ ಕೂಡ ಹಾಗೆ ಹೇಳ್ತಾ ಇದ್ರು, ಅಪ್ಪ ನನಗೆ ನಿಜವಾಗ್ಲೂ ಅವೆಲ್ಲ ನೋಡ್ತಾ ಇದ್ರೆ ನೀವೇನಾದರೂ ಆ ಮನೇಲಿ ಇದ್ಬಿಟ್ರೆ ನಾವು ಆ ಮನೆ ಹತ್ರನೇ ಬರೋದಿಲ್ಲ, ಸೊ ಎಲ್ಲ ಜವಾಬ್ದಾರಿನೂ ನೀವೇ ತೊಗೊಂಡ್ಬಿಡ್ತೀರ. ಆಮೇಲೆ ಮೋಟ್ರ್ ಆನ್ ಮಾಡ್ತಾರಂತೆ, ಸೊ ಮೋಟ್ರನ್ನು ಕೂಡ ಹಾಗೆ ಬಿಡ್ತಾರಂತೆ, ಅದನ್ನು ಯಾರು ಬಂದ್ ಮಾಡ್ತಾರೋ ಯಾವಾಗ ಬಂದ್ ಮಾಡ್ತಾರೋ ಒಂದೂ ಗೊತ್ತಾಗೋದಿಲ್ಲ ಅಂತ ಹೇಳ್ತಾರೆ. ನೀರನ್ನ ನಾವು ಎಷ್ಟು ಸೇವ್ ಮಾಡ್ತೀವೋ ನಮ್ಗೆ ಅಷ್ಟೇ ಒಳ್ಳೆಯದು. ಯಾವುದೇ ಒಂದು ಕೆಲಸ ಆಗಲಿ ಗಮನ ಇಟ್ಟು ಮಾಡಬೇಕು. ಇದು ತುಂಬ ಮನೆ ಓನರ್ಗಳ ಸಮಸ್ಯೆ ಇರ್ಬೋದು, ಗೊತ್ತಿಲ್ಲ. ಬಟ್ ನಾನು ಹೇಳೋದೇನು ಅಂತಂದರೆ, ನಾವು ಬಾಡಿಗೆಗೆ ಇರ್ತೀವೋ ಅಥವಾ ಲೀಸಿಗೆ ಇರ್ತೀವೋ ಗೊತ್ತಿಲ್ಲ, ಅಥವಾ 1 ವರ್ಷ ಇರ್ತೀವೋ 2 ವರ್ಷ ಇರ್ತೀವೋ ಬರೀ 6 ತಿಂಗಳು ಇರ್ತೀವೋ ಗೊತ್ತಿಲ್ಲ. ಒಂದು ಮನೆಯಲ್ಲಿ ನಾವು ಬಾಡಿಗೆಗೋ ಲೀಸಿಗೋ ಇದ್ದೀವಿ ಅಂತ ಅಂದಾಗ ನಾವಲ್ಲಿ ಇರೋ ತನಕ ಅದನ್ನು ನಾವು ನಮ್ಮನೆ ಅಂತ ತಿಳ್ಕೊಂಡಿದ್ರೆ ನಾವು ಅಷ್ಟೇ ಕ್ಲೀನಾಗಿ ಇಟ್ಕೊಳ್ತೀವಿ. ನಮ್ಮ ಮೈಂಡಲ್ಲಿ ಏನಾದರೂ ಓಕೆ ನಾವು ಇನ್ನೊಂದು 6 ತಿಂಗಳು ಇರ್ತೀವಿ, ಇನ್ನೊಂದು ವರ್ಷ ಇರ್ತೀವಿ, ನಾವೇನು ಬಿಟ್ಟು ಹೋಗ್ಬೇಕಾದ ಮನೆ ಅಲ್ವಾ, ಸೊ ಇದನ್ನ ಯಾಕೆ ಕ್ಲೀನ್ ಮಾಡಬೇಕು ಅನ್ನೋ ಒಂದು ಥಾಟ್ ಬಂತು ಅಂದರೆ ನಿಜವಾಗ್ಲೂ ಆ ಮನೆ ಕ್ಲೀನಾಗಿರಲ್ಲ. ಸೊ ನಾನು ಹೇಳೋದೇನು ಅಂದರೆ, ಆದಷ್ಟು ನೀವು ಇರೋ ಮನೇನ ನನ್ನ ಮನೆ ಅಂತ ತಿಳ್ಕೊಂಡೆ ಕ್ಲೀನ್ ಮಾಡಿ. ಸೊ ಇದೊಂದು ವಿಷಯನ ಹೇಳಬೇಕು ಅಂತ ಅನ್ನಿಸ್ತು ನನಗೆ. ಸೊ ಎಷ್ಟು ನಾವು ಕ್ಲೀನಾಗಿರ್ತೀವೋ ಅಷ್ಟು ನಮಗೇನೆ ಒಳ್ಳೆಯದು. ಓಕೆ ಸ್ನೇಹಿತರೆ, ಹಾಗೆ ನಾನು ಬಿಸಿನೀರು ಕೂಡ ಬಿಟ್ಟು ಬಂದಿದ್ದೀನಿ. ಇವಾಗ ಸ್ನಾನ ಮಾಡ್ಕೋಬೇಕು. ಸ್ನಾನ ಮಾಡಿಕೊಂಡು ಮತ್ತೆ ನಾನು ವೀಡಿಯೋನ ಕಂಟಿನ್ಯೂ ಮಾಡ್ತೀನಿ. ಸ್ನೇಹಿತರೆ, ಇವಾಗ ಟೈಮ್ ಬಂದುಬಿಟ್ಟು 11:30. ಸ್ನಾನ ಪೂಜೆ ನಾನು ಕೆಲಸ ಎಲ್ಲ ಮುಗಿಯೋಷ್ಟರಲ್ಲಿ. ಸೊ ಇವತ್ತು ಬೆಳಗಿನ ಬ್ರೇಕ್ಫಾಸ್ಟು ನಾನು ಬೀಟ್ರೋಟ್ ಪಲಾವ್ ಮಾಡಿದ್ದೆ. ಸ್ವಲ್ಪ ಡಿಫ್ರೆಂಟಾಗಿ ಮಾಡಿದ್ದೆ. ಅಂತಂದರೆ ನಾನು ಇದನ್ನು ಮಾಡ್ತಿರ್ತೀನಲ್ವ, ಬಿರಿಯಾನಿ ಮಾಡ್ತಿರ್ತೀನಲ್ವ, ಸೊ ಅದಕ್ಕೆ ನಾನು ಹೋಮ್ ಮೇಡ್ ಬಿರಿಯಾನಿ ಪೌಡರ್ನ ರೆಡಿ ಮಾಡಿ ಇಟ್ಕೊಂಡಿರ್ತೀನಿ. ಇವತ್ತು ಈ ಬೀಟ್ರೋಟ್ ಪಲಾವ್ಗೆ ಹೋಮ್ ಮೇಡ್ ಬಿರಿಯಾನಿ ಪೌಡರ್ನ ಹಾಕಿದ್ದೆ. ಸೊ ಸಖತ್ತು ಟೇಸ್ಟಿಯಾಗಿದೆ, ಹಾಗೆ ತುಂಬ ಅಂದರೆ ತುಂಬಾ ರುಚಿಯಾಗಿರುತ್ತೆ. ಸೊ ಒಂದ್ಸಾರಿ ಟ್ರೈ ಮಾಡಿ ನೋಡಿ, ತುಂಬಾ ರುಚಿಯಾಗಿದೆ. ಇದರ ರೆಸಿಪಿ ಬೇಕು ಅಂದರೆ ನಾನು ಅಪ್ಪಾಜಿ ಅಡುಗೆ ಮನೆ ಯೂಟ್ಯೂಬ್ ಚಾನಲಲ್ಲಿ ಶೇರ್ ಮಾಡ್ತೀನಿ. ಸೊ ಇವತ್ತು ಯಾವುದೇ ವಿಡಿಯೋನ ನಾನು ಮಾಡ್ಕೊಳ್ಳಿಲ್ಲ, ನೋಡೋಣ, ಫಸ್ಟ್ ಟೈಮ್ ನಾನು ಟ್ರೈ ಮಾಡ್ತೀನಿ. ಆ ಥರ ಏನಾದರೂ ನಾನು ಪ್ರಯತ್ನಗಳನ್ನ ಮಾಡಿದಾಗ, ಹೊಸದೇನಾದರೂ ಆ್ಯಡ್ ಮಾಡಿ ಪ್ರಯತ್ನ ಮಾಡಿದಾಗ ಫಸ್ಟು ನಾನು ಟೇಸ್ಟ್ ನೋಡ್ತೀನಿ. ಅದು ಚೆನ್ನಾಗಿತ್ತು ಅಂದರೆ ನೆಕ್ಸ್ಟ್ ನಾನು ಅದನ್ನು ವೀಡಿಯೋದಲ್ಲಿ ಶೇರ್ ಮಾಡ್ತೀನಿ, ಇಲ್ಲಾಂದರೆ ನಾನು ಶೇರ್ ಮಾಡ್ಕೊಳ್ಳೋದಕ್ಕೆ ಹೋಗೋದಿಲ್ಲ. ಸೊ ಹಾಗಾಗಿ ಇವತ್ತು ಇದರ ರೆಸಿಪಿದು ಯಾವುದೇ ವಿಡಿಯೋನ ನಾನು ಮಾಡ್ಕೊಂಡಿಲ್ಲ. ಬಟ್ ಟೇಸ್ಟ್ ಮಾತ್ರ ತುಂಬಾ ಚೆನ್ನಾಗಿದೆ, ಇಷ್ಟ ಆಯಿತು. ಇದ್ರ ಜೊತೆ ಸೈಡಲ್ಲಿ ಒಂದು ಸ್ವಲ್ಪ ಉಪ್ಪಿನಕಾಯಿ ಹಚ್ಕೊಂಡಿರ್ತೀನಿ. ಉಪ್ಪಿನಕಾಯಿ ಅಂದರೆ ನನಗೆ ತುಂಬ ಇಷ್ಟ, ಸೊ ಹಾಗಾಗಿ ನಾನು ಹಚ್ಕೊಂಡಿರೋದು.
ಸ್ನೇಹಿತರೆ, ಟಿಫನ್ ಎಲ್ಲ ಮುಗಿಸ್ಕೊಂಡು ಸ್ವಲ್ಪ ಬಟ್ಟೆ ವಾಶ್ ಮಾಡೋದಿತ್ತು. ಅದಿಷ್ಟು ಬಟ್ಟೆನ ವಾಶ್ ಮಾಡಿಕೊಂಡು ನೆಕ್ಸ್ಟು ಕಿಚನ್ಗೆ ಬಂದೆ. ನಾ ನೈಟ್ ಅಡುಗೆಗೆ ಏನಾದರೂ ಮಾಡೋಣ ಅಂತ ಹೇಳ್ಬಿಟ್ಟು ಸೊಪ್ಪಿತ್ತು. ಸೊ ಮೊಸೊಪ್ಪು ಸಾಂಬಾರು ಮಾಡಿಬಿಟ್ಟು ನೈಟ್ ಮುದ್ದೆ ಮಾಡಿದ್ರಾಯ್ತು ಅಂತ ಅಂದ್ಕೊಂಡು ಸಾಂಬಾರಿಗೆಲ್ಲ ಮಾಡಿಟ್ಬಿಟ್ಟು ಅಷ್ಟರಲ್ಲಿ 3:45 ಆಗುತ್ತೆ, ನನ್ನ ಮಗನ ಕರ್ಕೊಂಡು ಬರ್ಬೋದು ಅಂತ ಹೇಳ್ಬಿಟ್ಟು ಸೊಪ್ಪು ಸಾಂಬಾರಿಗೆಲ್ಲ ರೆಡಿ ಮಾಡ್ತಾಯಿದ್ದೆ. ಮಸೊಪ್ಪು ಸಾಂಬಾರು ವಿಡಿಯೋನ ನಾನು ಆಲ್ರೆಡಿ ಶೇರ್ ಮಾಡಿದ್ದೀನಿ, ಹಾಗಾಗಿ ಇವತ್ತೇನು ಅದನ್ನು ಡೀಟೇಲಾಗಿ ನಾನು ಶೇರ್ ಮಾಡೋದಿಲ್ಲ. ಸೊಪ್ಪನ್ನು ಮಾತ್ರ ನಾನು ನೀಟಾಗಿ ವಾಶ್ ಮಾಡ್ಕೊಂಡ್ಬಿಡ್ತೀನಿ. ಸ್ವಲ್ಪ ಉಪ್ಪು ಹಾಕಿರೋ ಬಿಸಿನೀರಲ್ಲಿ ನೀಟಾಗಿ ತೊಳ್ಕೊಂಡು ಆಮೇಲೆ ತಣ್ಣೀರಲ್ಲಿ ಒಂದೆರಡು ಟೈಮ್ ನೀಟಾಗಿ ವಾಶ್ ಮಾಡ್ಕೊಂಡು ಬಿಡ್ತೀನಿ. ಹಾಗೆ ಸ್ನೇಹಿತರೆ, ಇದಿಷ್ಟು ಕೆಲಸ ಮಾಡಿಕೊಂಡು ನಾನು ಹಾಗೆ ಸಾಂಬಾರಿಗೆ ಒಗ್ಗರಣೆ ಕೊಡೋದು ಕೂಡ ನಾನು ಎಲ್ಲ ರೆಡಿ ಮಾಡಿ ಇಟ್ಕೊಂಡು ಒಂದು 10 ನಿಮಿಷ ಮತ್ತೆ ಕುತ್ಕೊಂಡೆ. ಇನ್ನೊಂದು ವಿಡಿಯೋ ಎಡಿಟಿಂಗ್ ಮಾಡೋಣ, ಇನ್ನೊಂದು ವಿಡಿಯೋ ಎಡಿಟಿಂಗ್ ಮಾಡಿ ಇಟ್ಕೊಂಡ್ರೆ ನೈಟ್ ವಾಯ್ಸ್ ಕೊಡೋದಕ್ಕೆ ನನಗೆ ಅನುಕೂಲ ಆಗುತ್ತೆ. ಸೊ ಇನ್ನೂ ಒಂದು 20 ನಿಮಿಷ ಇದೆ ಅಲ್ವಾ ಮಗನ ಕರ್ಕೊಂಡು ಬರೋಕ್ಕೆ ಹೋಗೋದಕ್ಕೆ ಅಂತ ಹೇಳಿಬಿಟ್ಟು ಕುತ್ಕೊಂಡಿದ್ದೆ. ಆ ಮೂಮೆಂಟಲ್ಲಿ ನನಗೆ ಒಂದು ಫೋನ್ ಬಂತು.
ಆ ಫೋನ್ ಬಂದ ತಕ್ಷಣ ನನಗೆ ಕೈ ಕಾಲು ಕೂಡ ಆಡಲಿಲ್ಲ. ಏನು ಮಾಡಬೇಕು ಅನ್ನೋದು ಕೂಡ ನನಗೆ ಅರ್ಥನೇ ಆಗಲಿಲ್ಲ. ಒಗ್ಗರಣೆ ಕೊಡೋದಕ್ಕೆ ಏನೆಲ್ಲ ರೆಡಿ ಮಾಡಿ ಇಟ್ಕೊಂಡಿದ್ನಲ್ವ, ಸೊ ಅದ್ರ ಮೇಲೆ ಒಂದು ಲಿಡ್ ಕ್ಲೋಸನ್ನು ಮಾಡಿಬಿಟ್ಟು ಹಾಗೆ ಮತ್ತೆ ನಾನು ಗಾಡಿ ತೊಗೊಂಡು ಹೋಗಿದ್ದೆ. ನಿನ್ನೆ ಎಷ್ಟು ಟೈಮ್ ಇತ್ತು ಅಂದರೆ ನನ್ನ ಮಗನ ಕರ್ಕೊಂಡು ಬರೋದಕ್ಕೆ ಇನ್ನೊಂದು ಕಾಲು ಗಂಟೆ ಅಥವಾ ಒಂದು 20 ನಿಮಿಷ ಇತ್ತೇನೋ ಅಷ್ಟೇ. ಸೊ ಅಲ್ಲಿಂದ ಅಕ್ಕ ಮನೆಗೆ ಹೋದೆ. ಅಕ್ಕ ಮನೆಗೆ ಹೋಗಿ ನನಗೆ ತುಂಬ ಭಯ ಆಗ್ತಾಯಿತ್ತು. ಹಾಗಾಗಿ ಸೀದಾ ಅಕ್ಕ ಮನೆಗೆ ಹೋದೆ. ಅಕ್ಕ ಮನೆಗೆ ಹೋಗ್ಬಿಟ್ಟು ಅವ್ರ ಸರ್ಗೆ ಫೋನ್ ಮಾಡ್ತೀನಿ. ಅಂದರೆ ನಮ್ಮ ವೀರೇಶು ಕೂಡ ಅದೇ ಸ್ಕೂಲ್ಗೆ ಹೋಗ್ತಾನಲ್ವ, ಮಗನ ಪಿಕಪ್ ಮಾಡ್ಕೊಂಡು ಬರ್ತಾನೆ, ನಾನು ಇವತ್ತು ಹೋಗೋದು ಬೇಡ ಅಂತ ಹೇಳ್ಬಿಟ್ಟು ಫೋನ್ ಮಾಡಿಸ್ದೆ. ಬಟ್ ಅವ್ರು ಯಾರೂ ಫೋನ್ ರಿಸೀವ್ ಮಾಡಲಿಲ್ಲ ಅಂತ ಹೇಳ್ಬಿಟ್ಟು ಕೊನೆಗೆ ನಾನೇ ಹೋಗ್ಬಿಟ್ಟು ಕರ್ಕೊಂಡು ಬಂದೆ. ಸೊ ಅದು ಯಾವುದು ಫೋನ್ ಬಂತು ಅದರಿಂದ ನನಗೆ ಎಷ್ಟು ನಿಜವಾಗ್ಲೂ ಮನಸ್ಸಿಗೆ ನೋವಾಯಿತು. ಯಾಕೆ ನಾನು ಈ ವಿಡಿಯೋನ ಇಲ್ಲಿಗೆ ನಾನು ಎಂಡ್ ಮಾಡಿದೆ, ಪ್ರತಿಯೊಂದು ಡೀಟೇಲ್ಸನ್ನು ಕೂಡ ಸ್ನೇಹಿತರೆ ನಾನು ನೆಕ್ಸ್ಟ್ ವೀಡಿಯೋದಲ್ಲಿ ಹೇಳ್ತೀನಿ, ಅಂದರೆ ನಾಳೆಯ ವಿಡಿಯೋದಲ್ಲಿ ಹೇಳ್ತೀನಿ. ಇವತ್ತಿನ ವ್ಲಾಗ್ ಏನಿದೆ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ಈ ವಿಡಿಯೋ ನಿಮಗೆ ಖಂಡಿತ ಸ್ವಲ್ಪನಾದ್ರು ಇಷ್ಟ ಆಗಿದ್ದರೆ ದಯವಿಟ್ಟು ಒಂದು ಲೈಕ್ ಮಾಡೋದನ್ನು ಮರಿಬೇಡಿ. ಹಾಗೆ ಯಾರೆಲ್ಲ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡದೆ ವಾಚ್ ಮಾಡ್ತಾ ಇದ್ದೀರಾ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿಕೊಂಡು ವಾಚ್ ಮಾಡಿ. ಇದೇ ರೀತಿ ನನಗೆ ಸಪೋರ್ಟ್ ಮಾಡ್ತಾ ಇರಿ ಅಂತ ಕೇಳ್ಕೊಳ್ತಾ ಇದ್ದೀನಿ.
ಓಕೆ ಸ್ನೇಹಿತರೆ, ಸಿಗೋಣ ನೆಕ್ಸ್ಟ್ ವ್ಲಾಗಲ್ಲಿ. Thank you for the watching. Love you all. Take care. Bye. Once again thank you so much ಸ್ನೇಹಿತರೆ, ವಿಡಿಯೋನ ವಾಚ್ ಮಾಡಿದ್ದಕ್ಕಾಗಿ.